ತೆಗೆದು ಕೊಟ್ಟದ್ದು ಐಸ್ ಕ್ರೀಮ್.
ಎಂತ ಅಂದ್ರೆ ಅಂತ ನಂಗೆ ಕೇಳಲ್ಲ ಕಡೆ ಕಮ್ಕೊ. ಇಲ್ಲಿ ಪಲಾವ್ ಬಂತು. ಮಂತ್ರಾಕ್ಷತೆ ಸಿಕ್ಕಿದ್. ಮಧ್ವಾಚಾರ್ಯರು ಮಾಯವಾದ ಸ್ಥಳ ಅಂತೆ ಅದು. ಜನ ಸಾಗರ. ಎಂತ ಮಾಡುದಿದು?
ಹಿಂಗ್ ಮಾಡು.
ಅದು ಹಂಗ್ ಮಾಡುದು ಅದು ಎಂತಕ್ಕೆ?
ದಡ್ಡನ್
ಹಾ, ದಡ್ಡಂಗ. ಇದು ಶಾವಿಗೆ ಮೇ ಬಿ. ಎನರ್ಜಿನ ಬೂಸ್ಟ್ ಮಾಡುವ ಅಂತ ಹೇಳಿ ಕಬ್ಬಿನ ಹಾಲು ಕುಡಿತಾ ಇತ್ತು. ಟಾಂಟಡಾಯ್, ಕೊಡಿ ಸಿಕ್ತು. Welcome back to my YouTube channel. ಇವತ್ತು ನಾನು ಕೃಷ್ಣ ಮಠಕ್ಕೆ ಹೋಗುವ ಅಂತ ಹೇಳಿ ನಾನು, ನನ್ನ ತಂಗಿ ಮತ್ತೆ ನಿಖಿತಾ. ನಿಖಿತಾ ಯಾರು ಅಂದ್ರೆ ಅವಳು ನನ್ನ ಜೂನಿಯರ್, ಅಂದ್ರೆ ನನ್ನ ತಂಗಿದು ಫ್ರೆಂಡ್. ನಾವು ಮೂರು ಜನ ಚಿಕ್ಕವರಿಂದನೂ ಒಟ್ಟಿಗೆ ಇದ್ದು. ಸೊ ಅವಳು ನಂಗೆ ಸಹ ಫ್ರೆಂಡ್ ಟೈಪೇ, ಬಟ್ ಅವಳು ನಂಗೆ ತಂಗಿ ಅಂತ.
Ice cream.
ಪಪ್ಪಂಗೆ ಹೇಳಿಕೊಡ್ತೆ. 10 ಗಂಟೆಗೆ ಬೆಳಗ್ಗೆ ಬೆಳಗ್ಗೆ ಐಸ್ ಕ್ರೀಮ್ ತಿಂತಾಳೆ ಇವಳು. ಹಿಂಗು ಸೇರ್ಸಿ ಹೇಳಿ ಕೊಡ್ತಾ. ಬೇಡ ಬೇಡ ಅಂದ್ರು ನಂಗೂ ಒಂದು ಐಸ್ ಕ್ರೀಮ್ ಟ್ಯಾಕ್ಸಿ ಕೊಟ್ಟಿದ್ದಾಳು. ನೀನೇ ಫಸ್ಟ್ ತಿನ್. ಬಾ ಗಟ್ಟಿ ಪಾಸಂದ. ಹೌದಿದೆ ಅಂತ ಅಷ್ಟೊತ್ತಿಗೆ ಗೊತ್ತಾಯ್ತು ಆಲ್ಮೋಸ್ಟ್.
ತೋರ್ಸೆ ಮತ್ತೆ ನಂಗೆ ಮಾಡೋಕೆ.
ಹಾಯ್ ಮಾಡು. ಸೊ ನಾವು ಮೂರು ಜನ ಒಟ್ಟು ಸೇರಿ ಪ್ಲಾನ್ ಮಾಡಿ ಕೃಷ್ಣ ಮಠಕ್ಕೆ ಹೊರಟಿತ್ತು. ಕೃಷ್ಣ ಮಠಕ್ಕೆ ಹೊರಟು ಅಲ್ಲಿಂದ ಏನಂತ ನೋಡ್ಬೇಕು. ಬಾಯ್. ಬಸ್ಸಿಗೆ ವೇಟ್ ಮಾಡ್ತಿತ್ತು ನಾವು, ಬಸ್ಸಲ್ಲೇ ಹಾಪ್ ಅಂತ ಎಣ್ಸಿ. ಬಸ್ ಮಾತ್ರ ಇನ್ನೂ ಬರಲೇ ಇಲ್ಲ. ಅಬ್ಬಾ, ಉಡುಪಿಗೆ ಬಂತಂತೂ ಇಂತು. ನಾವು ಆ ಕಡೆ ಹೋಗ್ಬೇಕು, ಕೃಷ್ಣ ಮಠ ಆ ಕಡೆ.
ಗೊತ್ತಿತ್ತು ನಾವು.
ಎಂತ ಕೇಕಾ? ನಾನು ಬರ್ತಡೆ ಲೇಟ್ ಇತ್ತು, ಬಟ್ ಇದೇ ಮಂತಲ್ಲ.
ಇದಲ್ಲ, ನೆಕ್ಸ್ಟ್ ಮಂತ್.
ಇವತ್ತು ಒಂದಲ್ಲ ಅಲ್ಲ? Okay okay okay.
ಇವತ್ತು ನಾನು ಬೆಳಗ್ಗೆ
ಇವತ್ತು ಒಂದು ಕತೆ ಐತೆ. ಎಂತಂದ್ರೆ ಕೊಡಿನ ಅಂಗಡಿಯಲ್ಲೇ ಬಿಟ್ಟಿಕ್ಕಿ ಬಂದಿತ್ತು. ಈ ಪುಣ್ಯಸ್ತ್ರೀಗಂಗೆ ನಿಖಿತಾ ಮನೆಯಿಂದನೇ ಕೊಡಿತಾರಲ್ಲ ನಮ್ಮ ಮೇಲೆ ಭಾರ ಹಾಕಿ.
ಇಲ್ಲ, ಇದ್ರೊಳಗಪ್ಪ.
ನಾವು ತಂದದ್ದು ಒಂದು ಕೊಡಿನೂ ಅಂಗಡಿ ಹಂಗೆ ಬಿಟ್ಟಿಕ್ಕಿ ಸೀದಾ ಬಂದಿತ್ತು. ಹಾಯ್ ಪಾಪ, ಬಾ. ನಾವೀಗ ಸಿಟಿ ಸೆಂಟರಿಗೆ ಬಂದಿದ್ದೇವೆ. ಬಟ್
ಹೋಗ್, ನಾ ಬತ್ತೆ ಹೋಗ.
ನೀನು ಇಲ್ಲ, ನಮಗ್ ಬಿಡುದಿಲ್ಲ. ನಿಂಗೆ ಯಾವ್ದಕ್ ಬೇಕೋ ಅದಕ್ಕೆ ಹೋಗು. ನಂಗಂತೂ ಕೃಷ್ಣ ಮಠಕ್ಕೆ ಹೋಗಿ. ಆಚೆ ಎಂಟ್ರಿ ತಗೊಂಡು ಈಚೆ ಎಕ್ಸಿಟ್ ತಗೊಂಡು ಹೋಗ್ತಾ ಇತ್ತು. ಇವಾಗ ನಾನಿವಾಗ ಹಿಂಗೆ ಬರ್ತಾ ಇದ್ದೆ, ಅಲ್ಲೊಬ್ರು ಮೊಬೈಲಲ್ಲಿ ಎಂತ ಅಂದ್ರೆ ಅಂತ ನಂಗೆ ಕೇಳಲ್ಲ. ಕಡೆ ಕಂಬ್ಕೋರೆ ಅವ್ರದ್ದೊಂದು ಮೊಬೈಲ್ ಶಾಪು ಓಪನಿಂಗ್ ಇತ್ತಂತೆ ನಾಡಿದ್ದು, ಬನ್ನಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗಿ ಅಂತೇಳಿ ಹೇಳದ್ದವ್ರು. ನಂಗೆ ಗೊತ್ತಿಲ್ಲ. ಹೌದು, ಅವಕಾಡೋನೆ ಮಾವು.
ಇವಳು ಬಪ್ಪು ಗಡಿಬಿಡಿಯಲ್ಲಿ ಏನು ತಿನ್ಕಂಡೇ ಬರಲ್ಲ, ಅದಕ್ಕೆ ತಿಂಡಿ ತಿನ್ನುವ ಅಂತ ಬಂದಿದ್ದೇವೆ. 70 ಇದೆ.
ಅದು ಐಸ್ ಕ್ರೀಮ್.
ಇವಾಗ ಇಲ್ಲಿ ಬಂದು ಎಂಥದಾದ್ರು ಮ್ಯಾಂಗೋ ಮಿಲ್ಕ್ ಶೇಕು, ಪುಲಾವು ಮತ್ತೆ ಪುಡಿ ಮಸಾಲೆ ದೋಸೆ ಅಲ್ಲ, ಪುಡಿ ಮಸಾಲೆ ದೋಸೆ ಟ್ರೈ ಮಾಡಿ ಇಲ್ಲಿ ಒಳ್ಳೆ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರು ಅವರು. ಹಾಗೆ ಟ್ರೈ ಮಾಡುವ ಅಂದ್ರೆ ನಾವು ಇಲ್ಲಿ ತನಕ ತಿಂದದ್ದಿಲ್ಲ. ಚೀಸ್ ಎಲ್ಲ ತಿಂದಿದ್ದೇನೆ, ಆದ್ರೆ ಪುಡಿ ಮಸಾಲೆ ದೋಸೆ ನಾನು ತಿನ್ನಲ್ಲ. ಕಾಂಬ ಹೆಂಗಿರುತ್ತೆ ಅನ್ಕೊಂಡು ಹೇಳಿ ಅದನ್ನೇ ಆರ್ಡರ್ ಮಾಡಿದ್ದು. ನೋಡೋಣ ಹೆಂಗ್ ಬರತ್ತಂತ. ಒಳ್ಳೆ ಇದೆ ಮಾತ್ರ.
ಆಂಬಿಯನ್ಸ್ ಒಳ್ಳೆ.
ಎದುರುಗಡೆ ಫುಲ್ ಲೋಹದ್ದು ಮೂರ್ತಿ ಇಟ್ಟಿದ್ದಾರೆ, ಸ್ಮಾಲ್ ಸ್ಮಾಲ್ ಐಡಲ್, ಸಖತ್ತಿದೆ. ಮತ್ತೆ ಮರದ್ದು ಫುಲ್ ಮರದ್ದೇ ಒಂದು ಬಂತು.
ಅಲ್ಲ ಒಳ್ಳೇದು. ಹಾ,
ನಾನು ಟ್ರೈ ಮಾಡಿ. ಎಸ್, ಪಲಾವ್ ಬಂತು, ಟೇಸ್ಟ್ ಮಾಡಿ ಹೆಂಗಿದೆ ನೋಡಿ. ಒಳ್ಳೇದು. ಪೊಡಿ ಮಸಾಲೆ ದೋಸೆ ವಿತ್ ಸಾಂಬಾರ್ ಮತ್ತೆ ಚಟ್ನಿ. ಇದರಲ್ಲಿ ಇದೆ ಇಲ್ಲ. ನಮ್ದು ಮಸಾಲೆ ದೋಸೆಯಲ್ಲಿ ಬಾಜಿಯೇ ಕೊಟ್ಟಿಲ್ಲ ಅವರು. ಯಾರಪ್ಪ ಕೇಳ್ದೆ, ನಮ್ದು ಮಸಾಲೆ ದೋಸೆಯಲ್ಲಿ ಬಾಜಿ ಇಲ್ಲ ಮಾರ್ರೆ ಅಂತೇಳಿ. ಓ ತರ್ತೆ ತರ್ತೆ ಮರ್ತೋಯ್ತೇನು ಅಂತ ಹೇಳಿದ್ರು. ಆಲೂ ಬಾಜಿ ಇಲ್ಲದೆ ಮಸಾಲೆ ದೋಸೆನ ಟೇಸ್ಟ್ ಮಾಡ್ತಿದ್ದೇನೆ. ಏ ಕ್ರಿಸ್ಪಿ ಇದೆ, ಒಳ್ಳೇದು. ಬಟ್ ನಮಗೆ ಮಸಾಲೆ ದೋಸೆಗೆ ಬಾಜಿ ಬೇಕೇ ಬೇಕು, ಖಾರ. ನಮ್ದು ಬಾಜಿ ಸಹ ಬಂತು, ನಾವು ಹೇಳಿ ತರಿಸಿದ್ದೇನೆ.
ಒಳ್ಳೆ.
ಇವಾಗ ಬಾಜಿ ಒಟ್ಟಿಗೆ ಟ್ರೈ ಮಾಡ್ತಿದ್ದೇನೆ. ಈ ತರ ಮಸಾಲೆ ದೋಸೆ ಫಸ್ಟ್ ಟೈಮ್ ತಿಂತಿರೋದು ನಾನು.
ಏ ಒಳ್ಳೆ.
ಒಳ್ಳೇದು.
ಕಟ್ ಮಾಡ್ದಾ?
ಸೂಪರ್. ಹೆಂಗಿತ್ತು?
ಒಳ್ಳೆ.
ಮ್ಯಾಂಗೋ ಹಣ್ಣು ತಿನ್ನಂಗಿತ್ತಾ?
ಸೇಮ್ ಹಣ್ಣು.
ನಾನ್ ತಿಂತೆ ಕೊಡು. ಸಕ್ಕತ್ತಿದೆ ಇದು. ಮಾವಿನ ಹಣ್ಣನ್ನೇ ತಿನ್ನಂಗಿತ್ತು, ಒಳ್ಳೇದು.
ಸೇಮ್ ಮ್ಯಾಂಗೋ. ಇಲ್ಲ, ಮೂರು ತಿಂದ ಮಾರನೇ ದಿನ ನಾನೇ ಬೈಸ್ಕೊಂಡೆ ಬೈಸ್ಕೊಂಡಿದ್ದೆ.
ಎಸ್, ಇವಾಗ ನಾವು ಇಲ್ಲಿ ಟೇಸ್ಟ್ ಒಳ್ಳೆ ಇತ್ತಂತ ಹೇಳಿ ಸೆಟ್ ದೋಸೆ ಟ್ರೈ ಮಾಡುವ ಅಂತ ಹೇಳಿ ಸೆಟ್ ದೋಸೆ ಸಹ ಆರ್ಡರ್ ಮಾಡಿತ್ತು.
ಒಳ್ಳೇದು, ಎಸ್, ಒಳ್ಳೇದಿತ್ತು. ನಾವು ಒಂದ್ ಎರಡು ಮೂರು ನಮೂನೆದ್ದು ಟ್ರೈ ಮಾಡಿದ್ದೇವೆ. ಎರಡು ಮೂರು ನಮೂನೆದು ಟ್ರೈ ಮಾಡ್ತು. ಒಂದು ಪೊಡಿ ಮಸಾಲೆ ದೋಸೆ, ಸೆಟ್ ದೋಸೆ, ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್, ಆಮೇಲೆ ಪಲಾವ್. ಇಷ್ಟು ಟ್ರೈ ಮಾಡ್ತು. ನಿಜವಾಗಿ ಒಳ್ಳೆತ್ತು. ಈಗ ನಾವು
ಬನ್ನಿ ಅಕ್ಕ, ಬನ್ನಿ ಒಂದ್ಸಲ ಟ್ರೈ ಮಾಡಿ.
ಅವಳು ಹೇಳ್ತಿದ್ದಾಳೆ, ಎಲ್ಲರೂ ಬನ್ನಿ ಒಂದ್ಸಲ ಟ್ರೈ ಮಾಡಿ ಅಂತೇಳಿ ಹೇಳಿ. ಎಲ್ಲರೂ ಬರ್ಬೋದು, ಚೆನ್ನಾಗಿದೆ ಮಾತ್ರ. ದುಡ್ಡು ಸ್ವಲ್ಪ ಜಾಸ್ತಿ ಅಷ್ಟೇ. ನಾವು ಕಡಿತಕ ಬರಲ್ಲ, ಇಷ್ಟೊತ್ತರಿಗೆ ಅಡ್ಡಿಲ್ಲ. ಮಳೆ ಬರಲ್ಲ ಇನ್ನಿ ಅಂತ ಕತೆಯೋ ಗೊತ್ತಿಲ್ಲ. ಹಾ ಹಾ ಮಳೆ ಬರ್ದಿರಷ್ಟೇ ಸಾಕು ದೇವ್ರೆ. ಮಳೆ ಬಂದ್ರೆ ಜ್ವರ ಪಟ್ಟಿ ಮಳೆ ಬಪ್ಪದು, ಬಿಸಿಲು ಬಂದ್ರೆ ಕಣ್ಣು ಬಿಡುವು ಕಾಯ್ದಿದ್ದಷ್ಟು ಬಿಸಿಲು ಬಪ್ಪದು, ತಲೆಯೆಲ್ಲ ನೆತ್ತಿಯೆಲ್ಲ ಸುಡ್ದಂಗಿತ್ತೊಳ್ಳೆ. ಫಸ್ಟಿಗೆ ನಾವು ರಾಘವೇಂದ್ರ ಮಠಕ್ಕೆ ಬಂದಿದ್ದೇವೆ. ಸೊ ಇದು ರಾಘವೇಂದ್ರ ಮಠ ಅಲ್ಲ, ರಾಘವೇಂದ್ರ ಮಠ ಆಚೆ. ಇದು ರಾಘವೇಂದ್ರ ಮಠ. ಕೃಷ್ಣ ಮಠದಲ್ಲಿ ನಿರಂತರ ಭಜನೆ ಆಗ್ತಾ ಇರುತ್ತು. ನೈಟ್ ಬಗ್ಗೆ ನನಗೆ ಸ್ವಲ್ಪ ಡೌಟ್ ಇತ್ತು, ನಂಗೆ ಅಷ್ಟು ಗೊತ್ತಿಲ್ಲ. ಬಟ್ ಹಗಲು ಟೈಮಂಗಂತೂ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿ ಸಂಜೆ ತನಕನೂ ಇರುತ್ತೆ. ನಾನು ಸಂಜೆ ಮೇಲೆ ಯಾವತ್ತೂ ಬರಲ್ಲ, ಹಾಗೆ ನಂಗೆ ಗೊತ್ತಿಲ್ಲ. ನಿರಂತರ ಭಜನೆ ಅಂತ ಕೇಳ್ಪಟ್ಟಿದ್ದೇನೆ. ಕ್ಲೋಸ್ ಆಗಿದೆಯಂತ ವಿಷಯ
ಇಲ್ಲ ಇಲ್ಲ, ಇದು ಮಾಡ್ತಾ ಇದ್ದಾರೆ ಇರ್ಬೋದು, ಆ ಕಡೆ ಇತ್ತು ಬಾ.
ಎಲ್ಲಿ ಸಿಕ್ಕಿದೆ ದೇವರದ್ದು ಪ್ರಸಾದ.
ಇದಿಲ್ಲೇ ಕೇರ್, ಇದಿಲ್ಲೇ ಕೇರ್.
ಈ ಪ್ಲೇಸ್ ಇದೆಯಲ್ಲ, ಇಲ್ಲಿ ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಮಾಯವಾದ ಸ್ಥಳ ಅಂತೆ ಅದು. ಅಂದರೆ ಅವ್ರು ಬಂದಿರುವಂಥ ಏನು ಕಾರ್ಯ ಇತ್ತಲ್ಲ, ಅದೆಲ್ಲ ಆದಮೇಲೆ ಅಲ್ಲಿ ಕುತ್ಕೊಂಡು ಅಲ್ಲಿಂದ ಮಾಯವಾಗಿದ್ದಾರೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿ ಇದೆ. ಇದು ಈಶ್ವರ ದೇವಸ್ಥಾನ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಗೋಪುರ, ಕೃಷ್ಣ ಮಠ ಅಕ್ಕಪಕ್ಕದಲ್ಲೇ ಇದೆ ಇದು. ನಾವಿಲ್ಲಿ ಕೃಷ್ಣ ಮಠಕ್ಕೆ ಬಂದಿತ್ತು. ಇಲ್ಲೇನೋ ಮೇಳ ಆಗ್ತಾ ಇದೆ, ಕಾಣ್ಕಂಡೆ ಹಬ್ಬ ಅನ್ಕಂಡು ಹೇಳಿ ಬೈಂತು ಕಾಂಬ ಎಂತ ಅಂತ ಹೇಳಿ.
ಬೆಳಿಗ್ಗೆ ಆರೋಗ್ಯ ತಪಾಸಣೆ ಆಗಿದೆ, ಇನ್ನೂ ಅದು ಮುಂದುವರಿತಾ ಇದೆ.
ನಾವು ಒಂದಕ್ಕೆ ಬಂದ್ರೆ ಇಲ್ಲಿ ಒಂದಾಯ್ತು. ಬೆಂಗಳೂರವರು ಇವಾಗೆಲ್ಲ ಉಡುಪಿಗೆ ಸಮೇತ ಬಪ್ಪಕ್ಕೆ ಶುರು ಮಾಡಿರು. ಇಲ್ಲೊಂದು ಔಟ್ಲೆಟ್ ಇದೆ ನೋಡಿ ಹಬ್ಬ ಎಂತ ಅಂತ ಹೇಳಿ.
ಇದಿಲ್ಲೇನಾ 899.
ಹೋಟೆಲ್ ಮಥುರಾ.
ಅವು ಏನು ಅಂತಾರಲ್ಲ, ಒರಳು ಒರಳು ಟೈಪ್.
ಎಂತ ಮಾಡುದಿದು?
ಮೊದಲ್ದು.
ಹಿಂಗ್ ಮಾಡು.
ಅದು ಹಂಗೆ ಮಾಡುದು ಅದು ಎಂತಕ್ಕೆ?
ದೊಡ್ಡ.
ಹಾ, ದಡ್ಡಂಗ. ಇದು ಶಾವಿಗೆ ಮೇ ಬಿ ಕಾಣು ಅಲ್ಲ ಎಂತದ. ನಾ ಇದನ್ನ ಕಂಡು ನಂಗೆ ಶಾವಿ ಬರುತ್ತಂತ ಎನ್ಸ್ಕೊಂಡೆ, ಬಟ್ ಇದು ಏನಂತ ಗೊತ್ತಾ ಇಲ್ಲ. ಇದು ಇಲ್ಲ, ಇದು ಅಕ್ಕಿ ಮುಡಿ, ಇದು ನಮಗೆ ಗೊತ್ತೈತಿ. ಇದು ಅಕ್ಕಿ ಮುಡಿ. ಇದೆಂತದ ನೇಗಿಲು ಕಣಂಗಿತ್ತಪ್ಪ, ಏನು ಗೊತ್ತಿಲ್ಲ ನಮಗೆ ಸಹ. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ, ಇದು ಏನು ಅಂತ. ಇಲ್ಲೂ ಸಹ ಒಂದಿದೆ, ಇದು ಎಂಥದಾದ್ರು ಎತ್ಕೊಂಡು ಹೋಗ್ಕೊಂತ. ಇಟ್ಟು ಹೋಗೋಣ. ಇದೇನು ಗೊತ್ತಾ, ಇದು ತಿರಿ. ನಾವು ಚಿಕ್ಕವರಿರ್ಬೇಕಿದ್ರೆ ನನ್ನ ಪಪ್ಪನ ಮನೇಲೆಲ್ಲ ನೋಡಿದ್ದೇನೆ ನಾನು ಇದನ್ನು. ಓಹೋ, ಜನ ಸಾಗರ. ನೋಡೋಣ ನಮ್ಮ ಕಾಂಬ ನಮ್ಗೆ ಏನಾದ್ರು ಸಿಕ್ಕತ್ತಾ ಅಂತ. 700 ಗ್ರಾಮ್.
ಎತ್ತಿನ ಗಾಡಿ ಇದೆ ನೋಡಿ ಇಲ್ಲಿ. ಎತ್ತಿನ ಗಾಡಿನ ಒಬ್ರು ಡ್ರೈವ್ ಮಾಡ್ತಾ ಇದ್ರು. ದೇಯ ಜಿರಾಫೆ, ಅದಕ್ಕೆ ಈ ಎತ್ತಿಗೆ ಈ ಜಿರಾಫೆ ಡೈರೆಕ್ಷನ್ ಹೇಳ್ತಾ ಇದೆ. ಕೃಷ್ಣ ಮಠಕ್ಕೆ ಹೋಗೋದು ಹೆಂಗ ಅನ್ಕಂಡು ಈ ಜಿರಾಫೆ ಆ ಎತ್ತಿಗೆ ಡೈರೆಕ್ಷನ್ ಹೇಳ್ತಿದೆ, ಕೃಷ್ಣ ಮಠಕ್ಕೆ ಹೋಗೋದು ದಾರಿನ ಹೆಂಗೆ ಅಂತ, ಎಲ್ಲಿಂದ ಹೆಂಗೆ ಹೋಗ್ಬೇಕು ಅಂತೇಳಿ ಹೇಳಿ ಹೇಳ್ತಿತ್ತು. ಎನರ್ಜಿ ಎಲ್ಲ ಖಾಲಿ ಆಯಿತು. ಅದಕ್ಕೆ ಎನರ್ಜಿನ ಬೂಸ್ಟ್ ಮಾಡುವ ಅಂತ ಹೇಳಿ ಕಬ್ಬಿನ ಹಾಲು ಕುಡಿತಾ ಇತ್ತು.
ಮತ್ತು ಒಂದು 10 ಕಿಲೋಮೀಟರ್ ನಡೆದ್ರು ಎನರ್ಜಿ ಬೂಸ್ಟ್ ಇದೆ, ಮತ್ತೆ ಎಂತ?
10 ಕಿಲೋಮೀಟರ್ ನಡೀಲಿಲ್ಲ.
ನೀನೊಬ್ಬಳೇ ನಡೆದಲ್ಲ, ನನ್ನನ್ನು ನಡೆಸಿ ನಡೆಸಿ.
ನಿನ್ನ ನೆಡ್ಸಿ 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 ನಾನು ನಿನ್ನನ್ನು ಫುಲ್ ಸ್ಲಿಮ್ ಮಾಡುವ ಅಂದಾಜಲ್ಲಿದ್ದೆ. ನಾನು ಸಹ ಆಗಿ ನಿನ್ನ ನೆಡ್ಸದ್ ನಾನು ಖಾಲಿ ಬಸ್ ಸ್ಟ್ಯಾಂಡಿಂದ ಕೃಷ್ಣ ಮಠಕ್ಕೆ, ಕೃಷ್ಣ ಮಠದಿಂದ ಬಸ್ ಸ್ಟಾಪಿಗೆ, ಅಷ್ಟಕ್ಕೆ ಈ ನಮೂನಿಯ <laughs> ನಿಂಗೆ.
7000 ಸ್ಟೆಪ್ ನಡೆದಿದೆ.
7000 ಅಷ್ಟೇ ನಡೆದದ್ದು, 10,000 ನಡಿಬೇಕು ಗೊತ್ತಾ?
ಇನ್ನು ಸಂಜೆ ಟೈಮ್ ಇತ್ತು.
ಅದೇ 10,000 ನಡಿ.
ಮಾತಾಡ್ತಿದ್ದೀನ.
ಹಾ, ಇವಳನ್ನ ಎಂತ ಮಾಡಿದೆ ಗೊತ್ತೇ ಇವತ್ತು ನಾನು? ಬೆಳಗ್ಗೆ ಬೇಗ ಎಬ್ಸಿ ನೆಡ್ಸಿ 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 ಕರ್ಕ ಬಂದದ್ದು. ಅವಳು ಅದಕ್ಕೆ ಬೈತಿಪ್ಪು ನಂಗೆ.
ಸ್ವಲ್ಪ ಎಲ್ಲ ನಾನು ನಡೆದು.
ಅರ್ಧ ಗಂಟೆ ನಡೆಸಿದೆ.
1 ಅವರ್ ನಡೀತಿದ್ದೆ.
ಅಯ್ಯೋ, ನಾವು ಕೋಡಿನ ಇಲ್ಲೇ ಇಟ್ಟಿಕ್ಕೆ ಹೋಯ್ತು. ನಮ್ಮ ಪುಣ್ಯಕ್ಕೆ ನಮಗೆ ಮಳಿ ಸಿಕ್ಕಲ. ಮಳಿ ಸಿಕ್ಕಿರ್ ಮಾತ್ರ ಹೀಲಾತೀತು. ಮಳಿ ಒಂದು ಸಿಕ್ಲ. ಟಾಂಟಡಾಯ್, ಕೊಡಿ ಸಿಕ್ತು. ಎಸ್, ನಾವು ಮನೆಗೆ ಬಂತು. ಇದಾಗಿರುತ್ತೆ ನನ್ನ ಇವತ್ತಿನ ವ್ಲಾಗ್. ಆ್ಯಂಡ್ ನಾನು ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನನಗೂ ಸಾಕಾಯಿತು. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್. ನೆಕ್ಸ್ಟ್ ವೀಡಿಯೋನ ತನಕ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್.